ನಮಸ್ಕಾರ ಸ್ನೇಹಿತರೆ, ಬಿಜೆಪಿಯ ಟಿಕೆಟ್ ಕಗ್ಗಂಟನ್ನು ಬಿಡಿಸೋದಕ್ಕೆ ಡೆಲ್ಲಿಯ ನಾಯಕರು ಮೇಲೆ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವರಂತೂ 2 ದಿನಗಳಿಂದ ಡೆಲ್ಲಿನಲ್ಲೇ ಬೀಡ್ಬಿಟ್ಟಿದ್ದಾರೆ. ಯಡಿಯೂರಪ್ಪನವರು ಹೈಕಮಾಂಡ್ಗೆ ಕಡಾಖಂಡಿತವಾಗಿ ಹೇಳಿದ್ದಾರೆ, ಈ ಹಾಲಿ ಸಂಸದರಿಗೆ ಟಿಕೆಟ್ ಕೊಡ್ಲೇಬೇಕು, ಇಲ್ಲ ಅಂದ್ರೆ ಸೋಲು ಗ್ಯಾರಂಟಿ, ಮುಂದೆ ನನ್ನನ್ನ ಇದಕ್ಕೆ ಹೊಣೆ ಮಾಡಬೇಡಿ. ಯಾರು ಈ ಹಾಲಿ ಸಂಸದರು, ಅವರ ಕ್ಷೇತ್ರಗಳು ಯಾವುವು, ಯಾರಿಗೆ ಟಿಕೆಟ್ ಸಿಗುತ್ತೆ, ಯಾರಿಗೆ ಮಿಸ್ ಆಗುತ್ತೆ? ಕಾಂಗ್ರೆಸ್ ಬಣದಲ್ಲೂ ಸಹ ಸತೀಶ್ ಜಾರಕಿಹೊಳಿ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ಜಟಾಪಟಿ ಜೋರಾಗಿ ನಡೀತಾ ಇದೆ. ಅಲ್ಲಿನ ಬೆಳವಣಿಗೆಗಳು ಏನು ಎಲ್ಲವನ್ನು ಡಿಸ್ಕಸ್ ಮಾಡೋಣ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮೊಟ್ಟ ಮೊದಲನೇದಾಗಿ ಲೀಸ್ಟ್ ಅಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರನ್ನ ಇಟ್ಕೊಂಡಿದ್ದಾರೆ ಯಡಿಯೂರಪ್ಪನವರು. ಅವರ ಪರ ಟಿಕೆಟ್ಗೆ ಲಾಬಿ ಮಾಡ್ತಾ ಇದ್ದಾರೆ. ಈ ಸಾರಿ ಏನಾದ್ರು ಅನಂತ್ ಕುಮಾರ್ ಹೆಗಡೆಗೆ ಟಿಕೆಟ್ ತಪ್ಪಿಸಿದ್ರೆ ಆ ಕ್ಷೇತ್ರದಲ್ಲಿ ಸೋಲು ಗ್ಯಾರಂಟಿ. ಯಾಕಂದ್ರೆ ಕಾರ್ಯಕರ್ತರ ಮಟ್ಟದಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರು ಈಗಲೂ ಪ್ರಬಲ ಕ್ಯಾಂಡಿಡೇಟ್ ಆಗಿದ್ದಾರೆ. ಬಿಜೆಪಿಯ ಕಾರ್ಯಕರ್ತರ ಒಲವು ಅವರ ಕಡೆ ಇದೆ. ಆರೋಗ್ಯ ಇನ್ನಿತರ ಕಾರಣಗಳಿಂದಾಗಿ ಅವರಿಗೆ ಲೋಕಸಭೆ ಕಲಾಪಗಳಿಗೆ ಹಾಜರಾಗೋದಕ್ಕೆ ಸಾಧ್ಯ ಆಗಿರದೇ ಇರಬಹುದು. ಆದ್ರೆ ಅವರು ತಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋ ಮೂಲಕ ಅನಂತ್ ಕುಮಾರ್ ಹೆಗಡೆ ಅವರ ಪರವಾಗಿ ಬ್ಯಾಟ್ ಬೀಸಿದ್ದಾರೆ ಯಡಿಯೂರಪ್ಪ. ಉತ್ತರ ಕನ್ನಡದಿಂದ ಮತ್ತೊಮ್ಮೆ ಅನಂತ್ ಕುಮಾರ್ ಹೆಗಡೆಗೆ ಟಿಕೆಟ್ ಸಿಗೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಹಿಂದೆ ಅವರು ರಾಜಕೀಯ ಸನ್ಯಾಸ ತಗೋತೀನಿ, ನನಗೆ ರಾಜಕೀಯದಲ್ಲಿ ಈಗ ಆಸೆ ಇಲ್ಲ ಅನ್ನೋ ಎಲ್ಲ ಭಾವನೆಗಳನ್ನು ವ್ಯಕ್ತಪಡಿಸಿದ್ರು. ಆದರೆ ಇತ್ತೀಚೆಗೆ ಆರೋಗ್ಯ ಸುಧಾರಣೆ ಆದ್ಮೇಲೆ ಮತ್ತೆ ಲೈಮ್ ಲೈಟ್ಗೆ ಅನಂತ್ ಕುಮಾರ್ ಹೆಗಡೆ ಬಂದಿದ್ದಾರೆ. ಮತ್ತೆ ಅದೇ ರೀತಿಯ ಬೆಂಕಿಯ ಚೆಂಡಿನ ತರದ ಭಾಷಣಗಳನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ತಾನು ಮತ್ತೆ ಫಾರ್ಮ್ಗೆ ವಾಪಸ್ ಆಗಿದ್ದೀನಿ ಅನ್ನೋ ಸೂಚನೆಗಳನ್ನು ಸಹ ಅನಂತ್ ಕುಮಾರ್ ಹೆಗಡೆ ಅವರು ಕೊಟ್ಟಿದ್ರು. ಹಾಗಾಗಿ ಯಡಿಯೂರಪ್ಪನವರು ಅವರಿಗೆ ಸಪೋರ್ಟ್ ಮಾಡಿ ಟಿಕೆಟ್ ಇವ್ರಿಗೆ ಕೊಡ್ಲೇಬೇಕು ಅಂತ ಹೇಳಿದ್ದಾರೆ ಹೈಕಮಾಂಡ್ಗೆ. ಇನ್ನು ಭಗವಂತ್ ಖೂಬಾ ಅವರ ವಿಚಾರಕ್ಕೆ ಬಂದಾಗ ಅಲ್ಲಿಯ ಸ್ಥಳೀಯ ಶಾಸಕರೇ, 3 ಜನ ಶಾಸಕರಿದ್ದಾರೆ ಬಿಜೆಪಿ ಅವರು, ಅವರೇ ಭಗವಂತ್ ಖೂಬಾಗೆ ಟಿಕೆಟ್ ಕೊಡೋದು ಬೇಡ ಅಂತ ಅಪಸ್ವರ ಎತ್ತಿದ್ರು. ಅದಕ್ಕೆ ಯಡಿಯೂರಪ್ಪನವರು ಇಲ್ಲ, ಈ ಬಾರಿ ಬೀದರ್ ಅಷ್ಟು ಸುಲಭವಾಗಿಲ್ಲ, ಕಾಂಗ್ರೆಸ್ ಗವರ್ನಮೆಂಟ್ ಇದೆ, ಮೇಲಾಗಿ ಖರ್ಗೆ ಅವರು ಹೈಕಮಾಂಡ್ ನ ಪೊಸಿಷನ್ ಅಲ್ಲಿದ್ದಾರೆ, ಆ ಕ್ಷೇತ್ರ ಗೆಲ್ಲಬೇಕು ಅಂದ್ರೆ ಮತ್ತೆ ಖೂಬಾ ಅವರಿಗೆ ಟಿಕೆಟ್ ಕೊಡ್ಲೇಬೇಕು ಅಂತ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಹೈಕಮಾಂಡ್ಗೆ. ಮತ್ತೊಂದು ಆಶ್ಚರ್ಯ ಏನಪ್ಪಾ ಅಂದ್ರೆ ಬೆಂಗಳೂರು ಉತ್ತರ ಕ್ಷೇತ್ರ, ಇಲ್ಲಿ ಸದಾನಂದ ಗೌಡರು ಅವರೇ ಸ್ವತಃ ಹೇಳಿದ್ರು ನಾನು ಈ ಬಾರಿ ಸ್ಪರ್ಧೆ ಮಾಡಲ್ಲ ಅಂತ. ಮೋಸ್ಟ್ಲಿ ಹೈಕಮಾಂಡ್ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದಿರ್ಬೋದು, ಈ ಬಾರಿ ಹೊಸ ಮುಖಗಳಿಗೆ ಅವಕಾಶ ಕೊಡೋಣ, ನೀವು ಸ್ಪರ್ಧೆ ಮಾಡಬೇಡಿ ಅಂತ. ಆದ್ರೆ ಯಡಿಯೂರಪ್ಪನವರು ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಿದ್ದಾರೆ, ಇಲ್ಲ ಬೆಂಗಳೂರು ಉತ್ತರ ಕ್ಷೇತ್ರ ಅಷ್ಟು ಸುಲಭವಾಗಿಲ್ಲ ಈ ಬಾರಿ, ಬೆಂಗಳೂರಿನಲ್ಲಿ ಉಸ್ತುವಾರಿ ಸಚಿವರಾಗಿರೋರು DK Shivakumar ಅವರು, ಹಾಗಾಗಿ ಆ ಕ್ಷೇತ್ರನ ಗೆಲ್ಲಬೇಕು ಅಂದ್ರೆ ಸದಾನಂದ ಗೌಡರಿಗೆ ಮತ್ತೊಮ್ಮೆ ಟಿಕೆಟ್ ಕೊಡ್ಲೇಬೇಕು ಅಂತ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇನ್ನು ಶಿವಮೊಗ್ಗದಲ್ಲಿ BY Raghavendra ಅವರಿಗೆ ಟಿಕೆಟ್ ಆಲ್ರೆಡಿ ಕನ್ಫರ್ಮ್ ಆಗಿದೆ. ಇನ್ನೊಂದು ಬಹಳ ಕುತೂಹಲಕಾರಿ ಕ್ಷೇತ್ರ ಯಾವ್ದಪ್ಪ ಅಂದ್ರೆ go back Shobha, go back Shobha ಅಂತೇಳಿ ಟ್ರೆಂಡ್ ಮಾಡಿದ್ರಪ್ಪ, ಶೋಭಾ ಕರಂದ್ಲಾಜೆ ಅವರ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ. ಅದು ಸಹ ಶೋಭಾ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಯಡಿಯೂರಪ್ಪನವರು ಕಡ್ಡಿ ಮುರಿದಂಗೆ ಹೇಳಿದ್ದಾರೆ ಹೈಕಮಾಂಡ್ಗೆ. ನೀವು ಯಾವುದೇ ಅಂತೆ ಕಂತೆಗಳಿಗೆ ಸೊಪ್ಪಾಕಕ್ ಹೋಗ್ಬೇಡಿ, ನನಗೆ ಗೊತ್ತು ಗ್ರೌಂಡ್ ರಿಪೋರ್ಟ್ ಅಲ್ಲಿದ್ ಏನು ಅಂತ. ಶೋಭಾ ಕರಂದ್ಲಾಜೆ ಅವರಿಗೆ ಕೊಡಿ, ಈ ಬಾರಿನೂ ದೊಡ್ಡ ಮಾರ್ಜಿನ್ ನಲ್ಲಿ ಗೆಲ್ಲಿಸ್ಕೊಂಬರೋ ಜವಾಬ್ದಾರಿ ನಂದು ಅನ್ನೋ ಅಭಯ ಕೊಟ್ಟಿದ್ದಾರೆ ಯಡಿಯೂರಪ್ಪ. ಇನ್ನ ದಕ್ಷಿಣ ಕನ್ನಡದಲ್ಲಿ ನಳಿನ್ ಕುಮಾರ್ ಕಟೀಲ್ರಿಗೆ ಈ ಬಾರಿ BJP ticket miss miss ಅಂತೇಳಿ ಬಹಳಷ್ಟು ಸುದ್ದಿಗಳು ಹರಡಿದ್ವು. ಕಟೀಲ್ ಅವರು ಯಡಿಯೂರಪ್ಪನವರನ್ನು ಭೇಟಿನೂ ಸಹ ಆಗಿದ್ರು, ಟಿಕೆಟ್ಗಾಗಿ ಲಾಬಿ ಸಹ ಮಾಡ್ಕೊಂಡಿದ್ರು. ಯಡಿಯೂರಪ್ಪನವರು ಅವಾಗ್ಲೇ ಅವರಿಗೆ ಭರವಸೆ ಕೊಟ್ಟಿದ್ರು, ನೀವೇನ್ ಹೆದರಬೇಡಿ, ಟಿಕೆಟ್ ಕೊಡ್ಸೋ ಜವಾಬ್ದಾರಿ ನಂದು ಅಂತ. ಅದೇ ಪ್ರಕಾರ ಅವರ ಪರವಾಗೂ ಸಹ ಯಡಿಯೂರಪ್ಪನವರು ಲಾಬಿ ಮಾಡಿದ್ದಾರೆ. ಇನ್ನೂ ಒಂದು ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ಯಡಿಯೂರಪ್ಪನವರು ಪ್ರತಾಪ್ ಸಿಂಹ ಅವರ ಪರವಾಗೂ ಸಹ ಬ್ಯಾಟಿಂಗ್ ಮಾಡಿದ್ದಾರೆ. ಹೈಕಮಾಂಡ್ ಹೇಳಿತ್ತಂತೆ, ಇಲ್ಲ ಈ ಸರಿ ಪ್ರತಾಪ್ ಸಿಂಹರನ್ನ ಬದಲು ಮಾಡಿ ಹೊಸ ಮುಖಕ್ಕೆ ಅವಕಾಶ ಕೊಡೋಣ ಅಂತ. ಆದ್ರೆ ಯಡಿಯೂರಪ್ಪನವರು ಇಲ್ಲ, ಈ ಬಾರಿ ಕಾಂಗ್ರೆಸ್ನಿಂದ ಪ್ರಬಲ ಅಭ್ಯರ್ಥಿ ಲಕ್ಷ್ಮಣ್ ಅವ್ರನ್ನ ಇಳಿಸ್ತಾ ಇದ್ದಾರೆ ಮೈಸೂರು ಕ್ಷೇತ್ರದಿಂದ, ಅವ್ರನ್ನ ಎದುರಿಸ್ಬೇಕು ಅಂದ್ರೆ ಪ್ರತಾಪ್ ಸಿಂಹರಂತ ಮಾತುಗಾರರ ಅವಶ್ಯಕತೆ ಇದೆ. ಅಭಿವೃದ್ಧಿ ಕೆಲಸಗಳನ್ನು ಸಹ ಅವರು ಮೈಸೂರಲ್ಲಿ ಮಾಡಿದ್ದಾರೆ, ಅವರಿಗೆ ಈ ಬಾರಿ ಟಿಕೆಟ್ ಕೊಡೋಣ ಅಂತ ಹೈಕಮಾಂಡ್ಗೆ ಅಭಿಪ್ರಾಯ ತಿಳಿಸಿದ್ದಾರೆ. ಇನ್ನೊಂದು ಬಹಳ ಬಹಳ ಇಂಟ್ರೆಸ್ಟಿಂಗ್ ಕ್ಷೇತ್ರ ಯಾವ್ದಪ್ಪ ಅಂದ್ರೆ ಅದು ಮಂಡ್ಯ. ಮಂಡ್ಯದಲ್ಲಿ ಯಡಿಯೂರಪ್ಪನವರು ಕುಮಾರಸ್ವಾಮಿ ಅವರ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಹೈಕಮಾಂಡ್ ಒಲವಿರೋದು ಸುಮಲತಾ ಅವರಿಗೆ ಟಿಕೆಟ್ ಕೊಡಬೇಕು ಅಂತ. ಸರ್ವೆ ರಿಪೋರ್ಟ್ ಎಲ್ಲ ಬಂದಿರೋದು ಕುಮಾರಸ್ವಾಮಿ ಅವರ ಪರವಾಗಿ. ಆದರೆ ಹೈಕಮಾಂಡ್ ಯಾಕೋ ಏನೋ ಗೊತ್ತಿಲ್ಲ, ರಚ್ಚೆ ಹಿಡಿದು ಕೂತಿತ್ತಂತೆ ಸುಮಲತಾ ಅವ್ರಿಗೆ ಟಿಕೆಟ್ ಕೊಡೋಣ ಅಂತ. ಯಾಕಂದ್ರೆ ಸುಮಲತಾ ಅವರು ಹೈಕಮಾಂಡ್ ಲೆವೆಲ್ ಅಲ್ಲಿ ಬಹಳ ಚೆನ್ನಾಗಿದ್ದಾರೆ. ಮೋದಿ ಅವರನ್ನು ಭೇಟಿ ಮಾಡ್ತಾ ಇರ್ತಾರೆ, ನಡ್ಡಾ ಮತ್ತು ಅಮಿತ್ ಶಾ ಅವರನ್ನು ಭೇಟಿ ಮಾಡ್ತಾ ಇರ್ತಾರೆ. ಒಂದು ಹಂತದಲ್ಲಿ ಸುಮಲತಾ ಅವರು ಹೈಕಮಾಂಡ್ ನ ಕನ್ವಿನ್ಸ್ ಮಾಡೋದ್ರಲ್ಲಿ ಸಕ್ಸಸ್ ಆಗ್ಬಿಟ್ಟಿದ್ರು. ಆದ್ರೆ ಯಡಿಯೂರಪ್ಪನವರು ಈಗ ಹೈಕಮಾಂಡ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಇಲ್ಲ ನಾವು ಕುಮಾರಸ್ವಾಮಿ ಅವ್ರ ಜೊತೆಗೆ ಮೈತ್ರಿ ಮಾಡ್ಕೊಂಡಿದೀವಿ, ಮಂಡ್ಯ ಕ್ಷೇತ್ರನ ಯಾವುದೇ ಕಾರಣಕ್ಕೂ ಅವ್ರು ಬಿಟ್ಕೊಡಲ್ಲ, ಅವ್ರು ಬೇರ್ ಇರೋದೇ ಮಂಡ್ಯದಲ್ಲಿ, ಆ ಕ್ಷೇತ್ರ ಕೇಳೋದು ಸರಿಯಲ್ಲ, ಮೈತ್ರಿ ಧರ್ಮ ಪಾಲನೆ ಮಾಡಬೇಕು ಅಂದ್ರೆ ಆ ಕ್ಷೇತ್ರ ನಾವು ಜೆಡಿಎಸ್ಗೆ ಬಿಟ್ಕೊಡ್ಬೇಕು. ಈ ಬಾರಿ ಸರ್ವೆನಲ್ಲಿ ಸುಮಲತಾ ಅವರ ಪರ ಒಲವಿಲ್ಲ, ಅವರು ಬಿಜೆಪಿ ಟಿಕೆಟ್ ತಗೊಂಡ್ರು ಸಹ ಗೆಲುವು ಅಷ್ಟು ಸುಲಭವಾಗಿಲ್ಲ. ಕುಮಾರಸ್ವಾಮಿ ಅವರನ್ನೇ ಮೈತ್ರಿ ಅಭ್ಯರ್ಥಿಯಾಗಿ ಮಂಡ್ಯದಿಂದ ಕಣಕ್ಕಿಳಿಸಿದ್ರೆ ಗೆಲುವು ಅತಿ ಸುಲಭ ಅನ್ನೋ ಸಜೆಷನ್ ಸಹ ಯಡಿಯೂರಪ್ಪನವರು ಹೈಕಮಾಂಡ್ಗೆ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರಿಗೂ ಸಹ ಯಡಿಯೂರಪ್ಪನವರು ಒಂದು ಕಿವಿ ಮಾತು ಹೇಳಿದ್ದಾರೆ, ನೀವೇ ಮಂಡ್ಯದಿಂದ ಈ ಸರಿ ನಿಲ್ಲಬೇಕು, ಹಾಗಾದ್ರೆ ಮಾತ್ರ ಗೆಲುವು, ಇಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಸುಮಲತಾ ಅವರು ರೆಬೆಲ್ ಆಗೋ ಎಲ್ಲ ಲಕ್ಷಣಗಳು ಇದಾವೆ, ಅವ್ರು ಗೆಲ್ಲಲಿಲ್ಲ ಅಂದ್ರೂ ನಿಮ್ಮನ್ನ ಸೋಲ್ಸೋವಷ್ಟು ತಾಕತ್ತು ಅವರಿಗೆ ಇದೆ, ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ನಿಲ್ಸಿದ್ರೆ ಕಷ್ಟ ಆಗುತ್ತೆ ಅನ್ನುವ ಕಿವಿ ಮಾತನ್ನು ಸಹ ಯಡಿಯೂರಪ್ಪನವರು ಕುಮಾರಸ್ವಾಮಿ ಅವರಿಗೆ ಹೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಕುತೂಹಲಕಾರಿ ಅಂಶ ಇದೆ. ಯಾವ್ದಪ್ಪ ಅಂದ್ರೆ ಅದು ಯತ್ನಾಳ್ರಿಗೆ ಯಡಿಯೂರಪ್ಪನವರು ಕೊಟ್ಟಿರೋ ಮಾಸ್ಟರ್ ಸ್ಟ್ರೋಕ್. ಯಡಿಯೂರಪ್ಪನವರು ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಿದ್ದಾರೆ ಯತ್ನಾಳ್ ಅವರನ್ನು ಬಾಗಲಕೋಟೆ ಕ್ಷೇತ್ರದಿಂದ ಕಣಕ್ಕಿಳಿಸೋಣ ಅಂತ. ಆ ಮೂಲಕ ಯತ್ನಾಳ್ರನ್ನು ರಾಜ್ಯ ರಾಜಕಾರಣದಿಂದನೇ ಸರಿಸಿ ರಾಷ್ಟ್ರ ರಾಜಕಾರಣಕ್ಕೆ ಕಳಿಸೋದ್ರ ಮೂಲಕ ಆಗಾಗ ಅವರಿಂದ ಉಂಟಾಗ್ತಾ ಇದ್ದ ಇರುಸು ಮುರುಸನ್ನು ತಪ್ಪಿಸಿಕೊಳ್ಳೋ ಪ್ರಯತ್ನನ ಯಡಿಯೂರಪ್ಪನವರು ಮಾಡಿದ್ದಾರೆ. ಆದ್ರೆ ಹೈಕಮಾಂಡ್ ಇದಕ್ಕೆ ಒಪ್ಪಬೇಕಷ್ಟೇ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಪರವಾಗಿ ಯಡಿಯೂರಪ್ಪನವರು ಮತ್ತೆ ಬ್ಯಾಟ್ ಬೀಸಿದ್ದಾರೆ. ಅದು ಯಾರ ಪರವಾಗಪ್ಪ ಅಂದ್ರೆ ಡಾಕ್ಟರ್ ಮಂಜುನಾಥ್. DK Shivakumar ಅವರನ್ನು ಏನಾದ್ರೂ ಮಾಡಿ ಕಟ್ಟಿ ಹಾಕ್ಲೇಬೇಕು, ಇಲ್ಲ ಅಂದ್ರೆ ಅವರು ಕಾಂಗ್ರೆಸ್ಗೆ ಬಹಳ ದೊಡ್ಡ ಶಕ್ತಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವ್ರನ್ನ ಕಟ್ಟಿ ಹಾಕೋದು ಹೆಂಗಪ್ಪ ಅಂದ್ರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಮಂಜುನಾಥ್ ಅವರನ್ನು ಕಣಕ್ಕಿಳಿಸುವ ಮೂಲಕ ಪ್ರಬಲ ಪ್ರತಿಸ್ಪರ್ಧೆಯನ್ನು ಒಡ್ಡಬಹುದು. ಮಂಜುನಾಥ್ರಿಗೆ ಬಿಜೆಪಿ ಚಿಹ್ನೆಯ ಅಡಿನೇ ಟಿಕೆಟ್ ಕೊಡೋಣ ಅನ್ನೋ ಸಜೆಷನ್ ಯಡಿಯೂರಪ್ಪನವರು ಕೊಟ್ಟಿದ್ದಾರೆ. ಸ್ನೇಹಿತರೆ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸಿಟಿ ರವಿ ಅವರು ಈಗ ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಶೋಭಾ ಕರಂದ್ಲಾಜೆ ಅವರ ಕ್ಷೇತ್ರ ಅದು, ಅಲ್ಲಿ ಸಿಟಿ ರವಿ ಕಣ್ಣಾಕಿದ್ರು. ಯಡಿಯೂರಪ್ಪನವರು ಶೋಭಾ ಕರಂದ್ಲಾಜೆ ಅವರ ಬೆನ್ನಿಗೆ ನಿಂತಿದ್ರು. 99% ಶೋಭಾ ಕರಂದ್ಲಾಜೆಗೆ ಆ ಟಿಕೆಟ್ ಅನ್ನೋದು ಈಗ ಖಾತ್ರಿ ಪಟ್ಟಿದೆ. ಸಿಟಿ ರವಿ ಅವರು ಈಗೇನ್ ಮಾಡ್ತಾರೆ ಅನ್ನೋದು ಬಹಳ ಕುತೂಹಲ. ಸ್ವಲ್ಪ ಯಾಮಾರಿದ್ರು ಮಂಡ್ಯ ಕ್ಷೇತ್ರನ ಕಳೆದುಕೊಳ್ಳುವ ಸಂಭವನೀಯತೆ ಬಹಳ ಇದೆ ಅಂತ ಯಡಿಯೂರಪ್ಪನವರು ಹೈಕಮಾಂಡ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಯಾಕಪ್ಪ ಅಂದ್ರೆ ಈ ಬಾರಿ ಸ್ಟಾರ್ ಚಂದ್ರು ಅವ್ರನ್ನ ಕಣಕ್ಕಿಳಿಸ್ತಾ ಇದೆ ಕಾಂಗ್ರೆಸ್. ಸ್ಟಾರ್ ಚಂದ್ರು ಅವರು ಪ್ರಬಲವಾದ ಪೈಪೋಟಿ ನೀಡಬಲ್ಲ ಅಭ್ಯರ್ಥಿ, ದುಡ್ಡಿನಿಂದಲೂ ಸಹ ಬಹಳ ಶಕ್ತಿಯುತವಾಗಿದ್ದಾರೆ. DK Shivakumar ಮತ್ತು ಸಿಎಂ ಸಿದ್ದರಾಮಯ್ಯ ಅವರ ಬೆಂಬಲ ಸಹ ಅವರಿಗಿದೆ. ಮೇಲಾಗಿ ಚಲುವನಾರಾಯಣ ಸ್ವಾಮಿ ಅವರು ಅವರ ಬೆನ್ನಿಗೆ ನಿಂತಿದ್ದಾರೆ. ಈ ಕಡೆ ಸುಮಲತಾ ಅವರು ಬಂಡಾಯ ಹೇಳೋ ಎಲ್ಲ ಲಕ್ಷಣಗಳು ಇದಾವೆ. ಹಾಗಾಗಿ ಮೈತ್ರಿ ಅಭ್ಯರ್ಥಿ ಹಾಕಿದ್ರು ಸಹ ಸ್ವಲ್ಪ ಏನಾದ್ರೂ ಯಾಮಾರಿದ್ರು ಸೋಲಾಗೋ ಸಾಧ್ಯತೆಗಳು ಜಾಸ್ತಿ ಇದಾವೆ. ಮಂಡ್ಯದ ಮೇಲೆ ವಿಶೇಷ ಗಮನ ಕೊಡಬೇಕು ಅಂತ ಯಡಿಯೂರಪ್ಪನವರು ಹೇಳಿದ್ದಾರೆ. ಇಬ್ಬರ ಜಗಳದಲ್ಲಿ ಮೂರನೇವನಿಗೆ ಲಾಭ ಅಂದಂಗೆ ಕಾಂಗ್ರೆಸ್ನವರು ಹೊಂಚಿ ಹಾಕಿ ಕೂತಿದ್ದಾರೆ. ಮೈತ್ರಿ ಅಭ್ಯರ್ಥಿ ಮತ್ತು ಸುಮಲತಾ ನಡುವಿನ ಅಸಮಾಧಾನದ ಲಾಭ ಪಡೆದು ಗೆಲ್ಲಬೇಕು ಅಂತ. ಹಾಗಾಗಿ ಮಂಡ್ಯ ಕ್ಷೇತ್ರಕ್ಕೆ ಅಳೆದು ತೂಗಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು ಅಂತ ಯಡಿಯೂರಪ್ಪನವರು ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಕ್ಷೇತ್ರಕ್ಕೆ ಯಡಿಯೂರಪ್ಪನವರ ಆಯ್ಕೆ ಕುಮಾರಸ್ವಾಮಿ. ಸ್ನೇಹಿತರೆ, ಒಟ್ಟಾರೆಯಾಗಿ ನೋಡೋದಾದ್ರೆ ಬಿಜೆಪಿ ರಿಲೀಸ್ ಮಾಡಲಿರೋ ಈ ಪಟ್ಟಿನಲ್ಲಿ ಯಡಿಯೂರಪ್ಪನವರ ಕೈ ಮೇಲಾಗಿರೋದ್ರಲ್ಲಿ ಎರಡು ಮಾತಿಲ್ಲ. ಈ ಮಧ್ಯೆ ಕಾಂಗ್ರೆಸ್ನಲ್ಲಿ ಬೆಳಗಾವಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಸಮಾಧಾನ ಭುಗಿಲೆದ್ದಿದೆ. ಅದು ಇಬ್ಬರು ಪ್ರಭಾವಿ ಸಚಿವರುಗಳ ನಡುವೆ, ಒಬ್ರು ಲಕ್ಷ್ಮೀ ಹೆಬ್ಬಾಳ್ಕರ್, ಮತ್ತೊಬ್ರು ಸತೀಶ್ ಜಾರಕಿಹೊಳಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮ ಮಗ ಮೃಣಾಳ್ಗೆ ಟಿಕೆಟ್ ಕೊಡಿಸ್ಬೇಕು ಅಂತೇಳಿ ಲಾಬಿ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಮತ್ತೊಂದು ಟೆನ್ಷನ್ ಕೊಟ್ಟಿದೆ. ಸ್ನೇಹಿತರೆ, ನಾನೀಗ ಹೇಳಿದ ಉಡುಪಿ, ಚಿಕ್ಕಮಗಳೂರು, ಮೈಸೂರು, ಬೀದರ್, ಮಂಡ್ಯ, ಬೆಂಗಳೂರು ಉತ್ತರ, ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿಗಳ ವಿವರನ ನೀವು ಕೇಳಿದ್ರಿ. ನಿಮಗೇನನ್ಸುತ್ತೆ? ಈ ಕ್ಷೇತ್ರದಲ್ಲಿ ಯಾರು ನಿಲ್ಲಬಹುದು, ಯಾರು ಗೆಲ್ಲಬಹುದು? ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.